PCOD ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಳ್ಳುವುದು ಹೇಗೆ? ಮಲಬದ್ಧತೆ, ಅಜೀರ್ಣ, ರಕ್ತಹೀನತೆ, ಟೈಟ್ ಆಗಿರ್ತಕ್ಕಂಥ ಉಡುಗೆ ತೊಡುಗೆಗಳನ್ನು ಧರಿಸೋದು, ತಡವಾಗಿ ಮಲಗುವುದು, ತಡವಾಗಿ ಏಳುವುದು, ಧೂಮಪಾನ, ಮದ್ಯಪಾನ, ಗುಟ್ಕಾ, ತಂಬಾಕು, ಖಾರ ಜಾಸ್ತಿ ತಿನ್ನೋದು, ಕರೆದಿರೋದು ಹುರಿದಿರೋದನ್ನು ತಿನ್ನೋದು, ಒಂದಿಷ್ಟು ಸಾತ್ವಿಕ ಆಹಾರಗಳನ್ನ ಸೇವನೆ ಮಾಡಿ. ನೀವು ಇಂತಹ ಸಸ್ಯಾಹಾರವನ್ನೇ ಸೇವನೆ ಮಾಡೋದ್ರಿಂದ, ಬೇಯಿಸದೇ ಇರತಕ್ಕಂಥ ಆಹಾರವನ್ನೇ ಸೇವನೆ ಮಾಡೋದ್ರಿಂದ ನಿಮ್ಮ PCOD ಸಮಸ್ಯೆಯನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಬೋದು. ಒಂದು 100 ಗ್ರಾಮ್ ಕರಿಎಳ್ಳು, ಒಂದು 100 ಗ್ರಾಮ್ ಕ್ಯಾರೆಟ್, ಒಂದು 100 ಗ್ರಾಮ್ ಒಣಶುಂಠಿಯ ಪೌಡ್ರು, ಹಾಗೆ ಒಂದು 100 ಗ್ರಾಮ್ ಅಜ್ವಾನ್, ಅದಕ್ಕೆ ಓಂ ಕಾಳು ಅಂತ ಹೇಳ್ತಾರೆ, ಅದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿ. ಅದೇ ರೀತಿ ಸಂಜೆನೂ ಕೂಡ ತಯಾರಿಸಿಕೊಂಡು ಅದನ್ನು ಸಂಜೆನೂ ಕೂಡ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿ. PCOD ಸಮಸ್ಯೆಯನ್ನು ದೊಡ್ಡದು ಮಾಡಿಕೊಂಡು ಗರ್ಭಕೋಶವನ್ನು ತೆಗೆಸ್ತಕ್ಕಂಥ ಪರಿಸ್ಥಿತಿಗೆ ಹೋಗದೆ ಅದನ್ನು ಈ ಒಂದು ಮನೆ ಮದ್ದಿನಲ್ಲಿ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಬೋದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಬಹಳ ಮುಖ್ಯವಾಗಿ ಈ PCOD ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಳ್ಳುವುದು ಹೇಗೆ, ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. PCOD ಸಮಸ್ಯೆ ಬರಲಿಕ್ಕೆ ಕಾರಣಗಳೇನು, ಅದರ ಲಕ್ಷಣಗಳೇನು, ಹಾಗೆ ಅದಕ್ಕೆ ಆಹಾರ ಕ್ರಮ ಹೇಗಿರಬೇಕು, ಆ ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಯಾವ ಆಹಾರ ತಿನ್ನಬೇಕು, ಯಾವ ಆಹಾರ ತಿನ್ನಬಾರ್ದು, ಯಾವ ಮನೆಮದ್ದುಗಳನ್ನು ಬಳಸಬೇಕು, ಈ ಕುರಿತಾಗಿರ್ತಕ್ಕಂಥ ಸಮಗ್ರ ಮಾಹಿತಿಗಳನ್ನು ತಿಳಿಸಿಕೊಡ್ತೇವೆ. ಮೊದಲನೇದಾಗಿ PCOD ಬರಲಿಕ್ಕೆ ಪ್ರಧಾನವಾಗಿರ್ತಕ್ಕಂಥ ಕಾರಣಗಳು ಅಂತ ಹೇಳಿದ್ರೆ ಮಲಬದ್ಧತೆ, ಅಜೀರ್ಣ, ರಕ್ತಹೀನತೆ, ರಕ್ತದ ಅಶುದ್ಧಿ, ಹಾರ್ಮೋನುಗಳ ವ್ಯತ್ಯಾಸ, ಆನುವಂಶಿಕ ಸಮಸ್ಯೆ. ಜೊತೆಗೆ ಈ PCOD ಬರಲಿಕ್ಕೆ ಟೈಟ್ ಆಗಿರ್ತಕ್ಕಂಥ ಉಡುಗೆ ತೊಡುಗೆಗಳನ್ನು ಧರಿಸೋದು, ತಡವಾಗಿ ಮಲಗುವುದು, ತಡವಾಗಿ ಏಳುವುದು, ಧೂಮಪಾನ, ಮದ್ಯಪಾನ, ಗುಟ್ಕಾ, ತಂಬಾಕು ಇವುಗಳ ಸೇವನೆ.
ಏನಿದು ಗುರುಗಳು ಗುಟ್ಕಾ, ತಂಬಾಕು, ಧೂಮಪಾನ, ಮದ್ಯಪಾನ ಅಂತ ಹೇಳ್ತಿದ್ರಲ್ಲ, ಇವನ್ ಹೆಣ್ಮಕ್ಳು ಮಾಡ್ತಾರ ಅಂತ ಕೆಲವು ಜನರಿಗೆ ಪ್ರಶ್ನೆ. ಕೆಲವು ಜನರಿಗೆ ಗೊತ್ತಿರ್ತದೆ, ಇನ್ನು ಕೆಲವು ಜನರಿಗೆ ಗೊತ್ತಿರೋದಿಲ್ಲ. ಇವಾಗ ಹೆಣ್ಮಕ್ಳು ಮಾಡ್ತಾ ಇದಾರಪ್ಪ. ಅದಕ್ಕೆ ಗಂಡ್ಮಕ್ಳು ಮಾಡ್ಬೇಕಂತಿದ್ಯಾ? ಯಾರೂ ಮಾಡಬಾರ್ದು. ಆದರೆ ಹೆಣ್ಮಕ್ಳು ಸಂಸ್ಕೃತಿಯ ತೊಟ್ಟಿಲು, ಸಂಸ್ಕಾರದ ತೊಟ್ಟಿಲು, ಮಮತೆಯ ಮಡಿಲು, ಈ ದೇಶದ ಮೂಲ ಶಕ್ತಿ, ಮೂಲ ಆಧಾರ. ಅವರೇ ಈ ಥರ ದಾರಿ ತಪ್ಪಿದ್ರೆ ಏನು ಮಾಡೋದು? ತಾಯಿಯ ಎದೆಹಾಲೆ ನಂಜಾಗಿ ಕೊಲುವಡೆ ಇನ್ನಾರಿಗೆ ದೂರಲಿ ಕೂಡಲ ಸಂಗಮ ದೇವಾ. ಅದಕ್ಕೆ ತಾಯಿ ಅಂದರೆ ಇಂತಹ ಚಟಗಳಿಂದ ತಾವು ದೂರ ಆಗಿ ದಯವಿಟ್ಟು ನನ್ನ ವಿನಂತಿ. ಜೊತೆಗೆ ಅದಾಯ್ತಲ್ಲ, ಇಂಥದೇ ದುಶ್ಚಟಗಳನ್ನು ನಾವು ಮನೆಯಲ್ಲೂ ಕೂಡ ಕೆಲವೊಂದಿಷ್ಟು ಮಾಡ್ತಾ ಇರ್ತೇವೆ, ಗೊತ್ತೋ ಗೊತ್ತಿಲ್ಲದೆ. ಯಾವುದು? ಚಹಾ ಕಾಫಿ ಕುಡಿಯೋದು, ಖಾರ ಜಾಸ್ತಿ ತಿನ್ನೋದು, ಕರೆದಿರೋದು ಹುರಿದಿರೋದನ್ನು ತಿನ್ನೋದು, ಇವು ಕೂಡ ದುಶ್ಚಟಗಳೇ. ಇವನು ಕೂಡ ಬಿಡಬೇಕು. ಯಾಕಂದರೆ ಇವು ಕೂಡ ಪ್ರಧಾನವಾಗಿರ್ತಕ್ಕಂಥ ಕಾರಣಗಳು PCODಗೆ. ಇವೆಲ್ಲವನ್ನು ಬಿಟ್ಟು ಒಂದಿಷ್ಟು ಸಾತ್ವಿಕ ಆಹಾರಗಳನ್ನು ಸೇವನೆ ಮಾಡಿ. ಒಳ್ಳೆಯ ತರಕಾರಿಗಳನ್ನು, ಆಲೂಗಡ್ಡೆ ಬದನೆಕಾಯಿ ಬಿಟ್ಟರೆ ಹಲವಾರು ತರಕಾರಿಗಳಿದ್ದಾವೆ. ಕ್ಯಾರೆಟು, ಬೀಟ್ರೂಟು, ಸೌತೆಕಾಯಿ, ಮೂಲಂಗಿ, ಬೂದುಕುಂಬಳಕಾಯಿ, ಬೆಂಡೆಕಾಯಿ, ಬೀನ್ಸು, ಹಲವಾರು ನೂರಾರು ತರಕಾರಿಗಳು. ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ದಂಟಿನ ಸೊಪ್ಪು, ಹರವೆ ಸೊಪ್ಪು, ಕೆಸುವಿನ ಸೊಪ್ಪು, ಬಸಳೆ ಸೊಪ್ಪು, ನೂರಾರು ಸೊಪ್ಪುಗಳಿದ್ದಾವೆ. ನಮಗೆ ಸೊಪ್ಪುಗಳು ತರಕಾರಿ ಯಾವಿದಾವೆ ಅಂತ ಗೊತ್ತಿಲ್ಲ. ಬಾಯಿ ಎತ್ತಿದ್ರೆ ಮಾಂಸ ಭಕ್ಷಣೆ, ನಾನ್ ವೆಜ್ಗೆ ಎಷ್ಟು ಅಡಿಕ್ಟ್ ಆಗಿದ್ದಾರೆ ಜನ ಅಂದರೆ ತುಂಬ ಅಡಿಕ್ಷನ್. ಮಾಂಸ ತಿನ್ನೋರು ಕೆಟ್ಟವರಲ್ಲ, ಮಾಂಸ ತಿನ್ನೋದ್ರಿಂದ ಶರೀರ ಹಾಳಾಗುತ್ತೆ ಹೊರತು ಧರ್ಮ ಹಾಳಾಗೋದಿಲ್ಲ. ಈ PCODಗೆ ಮಾಂಸಾಹಾರವೂ ಕೂಡ ಪ್ರಧಾನವಾಗಿರ್ತಕ್ಕಂಥ ಕಾರಣ. ಅದಕ್ಕೆ ಅವನ್ನೆಲ್ಲ ಬಿಟ್ಟು ಸಾತ್ವಿಕ ಸಸ್ಯಾಹಾರವನ್ನು ತಿನ್ನಿ. ಜೊತೆಗೆ ಒಂದು ತಿಂಗಳುಗಳ ಕಾಲ ನಿರಂತರವಾಗಿ ನೀವು ಇಂತಹ ಸಸ್ಯಾಹಾರವನ್ನೇ ಸೇವನೆ ಮಾಡೋದ್ರಿಂದ, ಬೇಯಿಸದೇ ಇರತಕ್ಕಂಥ ಆಹಾರವನ್ನೇ ಸೇವನೆ ಮಾಡೋದ್ರಿಂದ ನಿಮ್ಮ PCOD ಸಮಸ್ಯೆಯನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಬೋದು. ಒಂದು ತಿಂಗಳು ಬೇಯಿಸದೇ ಇರತಕ್ಕಂಥ ಆಹಾರ ತಿನ್ನೋದು, ಒಂದು ತಿಂಗಳಾಗಿಲ್ವಾ, ಅಟ್ಲೀಸ್ಟ್ ಒಂದು 15 ದಿನ 11 ದಿನನಾದ್ರು ಸೇವನೆ ಮಾಡಿ. ಇದು ಪಿತ್ತಜ ವ್ಯಾಧಿಯಾಗಿ ಬರೋದ್ರಿಂದ ಈ ಹಸಿ ತರಕಾರಿಗಳ ಸೊಪ್ಪುಗಳನ್ನು ತಿನ್ನೋದ್ರಿಂದ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಹೀಗೆ ಕಾರಣ ಮತ್ತು ಪರಿಹಾರವನ್ನು ನಾವು ಕಾಣ್ತಾ ಇದ್ದೇವೆ. ಈ ಸಮಸ್ಯೆ ಬಂದಿದೆ ಅಂದರೆ ಇದಕ್ಕೆ ಹಲವಾರು ಲಕ್ಷಣಗಳಿದ್ದಾವೆ. PCOD ಬಂತು ಅಂದರೆ ಮೆನ್ಸಸ್ ಲೇಟಾಗಿ ಆಗ್ತದೆ ಅಥವಾ ಭಾಳ ಬೇಗ ಆಗ್ತದೆ. ಮೆನ್ಸಸ್ ಆದಾಗ ಅಂದರೆ ಋತು ಆದಾಗ ಆ ಋತುವಿನಲ್ಲಿ ರಕ್ತ ಗಂಟು ಗಂಟಾಗಿ ಬೀಳ್ತದೆ, ಹೆಪ್ಪು ಹೆಪ್ಪುಗಟ್ಟಿ ಬೀಳ್ತದೆ.
ಋತು ಆದಾಗ ಅಲ್ಲಿ ತುಂಬ ಇರಿಟೇಷನ್ ಆಗ್ತದೆ, ಜನನೇಂದ್ರಿಯದ ಭಾಗದಲ್ಲಿ ಇಚ್ಚಿಂಗ್ ಶುರುವಾಗ್ತದೆ, ಮನಸ್ಸು ತನ್ನ ಸೀಮಿತತೆಯನ್ನು ಕಳ್ಕೊಳ್ತದೆ, ತುಂಬ ಸಿಟ್ಟು, ಕೋಪ, ಟೆನ್ಷನ್ ಆಗ್ತದೆ. ಇವೆಲ್ಲ ಲಕ್ಷಣಗಳು ಇದ್ದರೆ ನಿಮಗೆ PCOD ಸಮಸ್ಯೆ ಇದೆ ಅಂತ ಅರ್ಥ. ಒಂದ್ಸರಿ ನೀವು ಪರೀಕ್ಷೆ ಮಾಡಿಸ್ಕೊಳ್ಬೋದು. ಹೀಗೆ ಈ ಸಮಸ್ಯೆಗೆ ಪರಿಹಾರ ಏನು? ಈ ಸಮಸ್ಯೆಗೆ ಪರಿಹಾರ ಏನು ಅಂತ ಹೇಳಿದ್ರೆ, ಒಂದು 100 ಗ್ರಾಮು ಕರಿಎಳ್ಳು, ಒಂದು 100 ಗ್ರಾಮ್ ಕ್ಯಾರೆಟ್, ಒಂದು 100 ಗ್ರಾಮ್ ಎಳ್ಳು, ಒಂದು 100 ಗ್ರಾಮ್ ಕ್ಯಾರೆಟ್ ಬೀಜ, ಒಂದು 100 ಗ್ರಾಮ್ ಒಣಶುಂಠಿಯ ಪೌಡ್ರು, ಹಾಗೆ ಒಂದು 100 ಗ್ರಾಮ್ ಅಜ್ವಾನ್, ಅದಕ್ಕೆ ಓಂ ಕಾಳು ಅಂತ ಹೇಳ್ತಾರೆ. ಹೀಗೆ ಇವೆಲ್ಲವನ್ನು 4 ಪದಾರ್ಥವನ್ನು ಸೇರಿಸಿ ಇದನ್ನು ನುಣ್ಣಗೆ ಪೌಡರ್ ಮಾಡ್ಕೊಳ್ಳಿ. ಆ ಪೌಡರ್ನ ಒಂದು ಚಮಚ ಪೌಡರ್ನ 200 ml ನೀರಿನಲ್ಲಿ ಕುದಿಸಿ, ಅದು ಕುದ್ದು ಕುದ್ದು 100 ml ಇಳಿಬೇಕು. ಹಾಗಾದಾಗ ಅದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿ, ಅದೇ ರೀತಿ ಸಂಜೆನೂ ಕೂಡ ತಯಾರಿಸಿಕೊಂಡು ಅದನ್ನು ಸಂಜೆನೂ ಕೂಡ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿ. ದಿನಕ್ಕೆ 2 ಬಾರಿ ಹೀಗೆ ಸೇವನೆ ಮಾಡೋದ್ರಿಂದ ಕೇವಲ 21 ದಿನದಲ್ಲಿ ನಿಮ್ಮ PCOD ಸಮಸ್ಯೆ ನಿವಾರಣೆ ಆಗ್ತದೆ. ಇದು ಹೆಚ್ಚಾಯಿತು ಅಂದರೆ ಫೈಬ್ರೈಡ್ಸ್ ಆಗುತ್ತೆ, ಬಲ್ಕಿ ಯೂಟ್ರಸ್ ಆಗುತ್ತೆ, ಭಾಳ ವಿಪರೀತವಾಗಿರ್ತಕ್ಕಂಥ ಸಮಸ್ಯೆಗಳು ಹೆಚ್ಚಾಗ್ತವೆ. ಇದು ಜಾಸ್ತಿ ಆಗ್ತಾ ಹೋದಾಗ ಡಾಕ್ಟ್ರ್ ಏನು ಮಾಡ್ತಾರೆ, ಗರ್ಭಕೋಶವನ್ನೇ ತೆಗಿಬೇಕಂತಾರೆ. ಗರ್ಭಕೋಶ ತೆಗೆದ್ರೆ ಜೀವನ ನರಕ ಆಗಿಬಿಡ್ತದೆ. ಗರ್ಭಕೋಶವನ್ನು ಯಾವತ್ತೂ ತೆಗೆಸ್ತಕ್ಕಂಥ ಒಂದು ಪರಿಸ್ಥಿತಿಗೆ ನೀವು ಹೋಗಬಾರ್ದು. ಯಾಕಂದರೆ ಗರ್ಭಕೋಶ ತೆಗೆದ್ರೆ ಅತ್ಯಂತ ಅಪಾಯಕಾರಿ. ಗರ್ಭಕೋಶವನ್ನು ತೆಗೆಯೋದ್ರಿಂದ ನಿಮಗೆ ಸಂಧಿವಾತ, BP, sugar, arthritis, cholesterol, ನೂರಾರು ಕಾಯಿಲೆಗಳು ನಿಮಗೆ ಅಂಟ್ಕೊಳ್ತವೆ. ಗರ್ಭಕೋಶ ಹೆಣ್ಣು ಮಕ್ಕಳ ವಿಶೇಷವಾಗಿರ್ತಕ್ಕಂಥ ಅಂಗ ಅದು. ಅದರಿಂದನೇ ಹೆಣ್ಣಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ ಇರ್ತದೆ. ಹೆಣ್ಣು ಮಕ್ಕಳ ತಾಳ್ಮೆ, ಶಾಂತಿ, ಪ್ರೀತಿ, ವಿಶ್ವಾಸ, ಅಗಾಧವಾದ ಮಮತೆಗೆ ಗರ್ಭಕೋಶವೇ ಪ್ರಧಾನವಾಗಿರ್ತಕ್ಕಂಥ ಶಕ್ತಿ. ಅದಕ್ಕೆ ಹೆಣ್ಣು ಮಕ್ಕಳಲ್ಲಿರ್ತಕ್ಕಂಥ ಎಲ್ಲ ಅಂಗಾಂಗಗಳು, ಹೃದಯ, ಕಿಡ್ನಿ, ಲಿವರು ಇವೆಲ್ಲವುಗಳು ಸರಿಯಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಗರ್ಭಕೋಶವೂ ಕೂಡ ಅದಕ್ಕೆ ಸಹಕಾರವನ್ನು ಕೊಡಬೇಕಾಗ್ತದೆ. ಗರ್ಭಕೋಶದ ಶಕ್ತಿನೂ ಕೂಡ ಎಲ್ಲ ಅಂಗಾಂಗಗಳ ಶಕ್ತಿಗೆ ಮೂಲ ಶಕ್ತಿಯಾಗಿ ಕೆಲಸ ಮಾಡ್ತದೆ. ಅದಕ್ಕೆ PCOD ಸಮಸ್ಯೆಯನ್ನು ದೊಡ್ಡದು ಮಾಡಿಕೊಂಡು ಗರ್ಭಕೋಶವನ್ನು ತೆಗೆಸ್ತಕ್ಕಂಥ ಪರಿಸ್ಥಿತಿಗೆ ಹೋಗದೆ ಅದನ್ನು ಈ ಒಂದು ಮನೆ ಮದ್ದಿನಲ್ಲಿ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಬೋದು. ಅಕಸ್ಮಾತ್ ಇದಕ್ಕಾಗಿಲ್ಲ ಅಂದರೆ ಅಲ್ಲಿ ಇನ್ನೂ ಹೆಚ್ಚು ಸಮಸ್ಯೆ ಇರ್ತದೆ. ಅದಕ್ಕೆ ಪಂಚಕರ್ಮ ಚಿಕಿತ್ಸೆಯನ್ನು ಕೊಡಬೇಕಾಗುತ್ತೆ. ನಮ್ಮ ಆಶ್ರಮದಲ್ಲಿ ಪಂಚಕರ್ಮ ಚಿಕಿತ್ಸೆಯಿಂದ ಎಂಥದೇ ಗರ್ಭಕೋಶದ ಸಮಸ್ಯೆ ಇದ್ದರೂ ಕೂಡ ಅದನ್ನು ನಾವು ಕೇವಲ ಒಂದೆರಡು ತಿಂಗಳದಲ್ಲೇ ಸಂಪೂರ್ಣವಾಗಿ ಸರಿ ಮಾಡಿರ್ತಕ್ಕಂಥ ಅನುಭವದ ಮೇರೆಗೆ ಹೇಳ್ತಾ ಇದ್ದೀವಿ. ಗರ್ಭಕೋಶದ ಎಲ್ಲ ಸಮಸ್ಯೆಗಳಿಗೆ ಪಂಚಕರ್ಮ ಚಿಕಿತ್ಸೆ ಒಂದು ಅತ್ಯುತ್ತಮ ಪರಿಹಾರ. ಅದನ್ನು ನೀವು ಮಾಡಿಸ್ಕೊಳ್ಬೋದು. ಹತ್ತಿರದ ಆಯುರ್ವೇದಿಕ್ ಆಸ್ಪತ್ರೆಗಳಿಗೆ ನೀವು ಭೇಟಿ ಕೊಟ್ಟರೆ ಅವರು ನಿಮಗೆ ಪಂಚಕರ್ಮ ಚಿಕಿತ್ಸೆಯನ್ನು ಮಾಡ್ತಾರೆ. ಜೊತೆಗೆ ಆತ್ಮೀಯರೇ, ಈ ಮಾಹಿತಿ ತಮಗಿಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ನಲ್ಲೂ ಕೂಡ ಒಂದು ಪೇಜ್ ಇದೆ, ಅಲ್ಲಿಯೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಎಂಥದೇ ಕಠಿಣ ಕಾಯಿಲೆಗಳಿದ್ದರೂ ಕೂಡ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನ ಮಾಡಿದರೆ 100 ವರ್ಷ ಆನಂದವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.